ಇವಾಗ ನಟನಾಗ್ಬಿಟ್ಟು ನಿರ್ಮಾಪಕನ ಒಂದು ಆಂಗಲ್ ಅಲ್ಲಿ ಮಾತಾಡೋದಾದ್ರೆ, ಸದ್ಯದ ನಿರ್ಮಾಪಕನ ಪರಿಸ್ಥಿತಿ ಕಣ್ಣೀರಿಡುವಂತ ಪರಿಸ್ಥಿತಿ ಬಂದಿದೆ. ಒಬ್ಬ ನಿರ್ಮಾಪಕ ಸಿನಿಮಾ ಮಾಡಿದ ಮೇಲೆ ಕಣ್ಣೀರಿಡ್ತಾರೆ ಅಂದ್ರೆ ಅವ್ರು ಯಾವ ಮಟ್ಟಕ್ಕೆ ಬಂದ್ ನಿಂತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಮಟ್ಟದಲ್ಲಿ ನೀವು ಒಬ್ಬ ನಿರ್ಮಾಪಕನಾಗಿ ಯೋಚನೆ ಮಾಡೋದಾದ್ರೆ ಯಾಕೆ ಈ ತರ ಆಗ್ತಾ ಇದೆ, ಅದನ್ನ ಯಾವ ತರ ಸಾಲ್ವ್ ಮಾಡಬಹುದು ನಿಮ್ ಪ್ರಕಾರ?
I think ನಿರ್ಮಾಪಕರುಗಳು ಈಗ ಬೇರೆ ಬಿಸ್ನೆಸ್ ಹೆಂಗೆ ಮಾಡ್ತೀವಲ್ಲ, ಸಿನಿಮಾನೂ ಕೂಡ ಅದೇ ಥರನೇ. ಬೇರೆ ಯಾವುದೇ ವ್ಯಾಪಾರ ಮಾಡಬೇಕಾದ್ರೆ ಅದ್ರ ಬಗ್ಗೆ ಎಲ್ಲ ಕರೆಕ್ಟಾಗಿ ತಿಳ್ಕೊಂಡು, ಕರೆಕ್ಟಾಗಿರೋ ಅಸೋಸಿಯೇಷನ್ಸ್ ಮಾಡಿಕೊಂಡು ಕರೆಕ್ಟಾಗಿ ಸಿನಿಮಾ ಮಾಡ್ತೀವಲ್ವ, ಇಲ್ಲೂ ಅಷ್ಟೇ. ನಾವು I know ಒಂದು ಮಟ್ಟಿಗೆ ಸಿನಿಮಾ ಗ್ಯಾಂಬಲ್ ಥರನೇ ಕಾಣುತ್ತೆ, ಬಟ್ ಇದನ್ನು ನೋಡಿಕೊಂಡೇ ಮಾಡಬೇಕಲ್ವ. ನಾನೇನು ಇನ್ವೆಸ್ಟ್ ಮಾಡ್ತೀನಿ, ಎಷ್ಟು ಇನ್ವೆಸ್ಟ್ ಮಾಡ್ತೀನಿ, ಇದನ್ನು ಕೂಡ ಕ್ಯಾಲ್ಕುಲೇಟೆಡ್ ರಿಸ್ಕಲ್ಲೇ ಮಾಡಬೇಕು.
ಎಲ್ಲಿ ಎಡವುತ್ತಿದ್ದಾರೆ ಅಂತ?
ಸಿನಿಮಾ ಅಂತಿದ್ದಂಗೆ ಗ್ಯಾಂಬ್ಲಿಂಗ್ ಥರ ತೊಗೊಬಂದೇನೋ ದುಡ್ಡು ಹಾಕಿ ದುಡ್ಡು ಎತ್ಕೊಂಡು ಹೋಗೋದಲ್ಲ ಅಲ್ಲ. ನಿರ್ಮಾಪಕ ಕುತ್ಕೊಂಡು ನೋಡಿ ಏನು ವರ್ಕ್ ಆಗುತ್ತೆ, ಏನು ವರ್ಕ್ ಆಗಲ್ಲ, ನಾನು ಯಾರ ಜೊತೆ ಅಸೋಸಿಯೇಟ್ ಆಗಿದ್ದೀನಿ, ಎಷ್ಟು ಖರ್ಚು ಮಾಡಬೇಕು, ನಾನು ಎಷ್ಟರಲ್ಲಿ ಸಿನಿಮಾ ಮಾಡಬೇಕು, ಎಲ್ಲದನ್ನು ಯೋಚನೆ ಮಾಡಿನೇ ಮಾಡಬೇಕಲ್ವ. ಇವಾಗ ನಾನು ಓವರ್ ಆ್ಯಂಬಿಷಿಯಸ್ ಆಗಿ ನಾನು ಹೋಗಿ ನನ್ನ ಹತ್ರ ನನ್ನ ಶಕ್ತಿ ಮೀರಿ ನಾನು ಸಿನಿಮಾಗೆ ದುಡ್ಡು ಹಾಕ್ಬಿಟ್ರೆ ನಾಳೆ ದಿನ ನಾನು ಬಂದು ಸಮಸ್ಯೆ ಹೇಳ್ಕೊಳಕ್ಕಾಗತ್ತೆ ಬಿಟ್ಟರೆ ನಾನು ಏನೂ ಮಾಡೋಕ್ಕಾಗಲ್ಲ. ಈಗ ನಾನು ಒಂದು ನಾನು ಪ್ರೊಡಕ್ಷನ್ ಮಾಡಿರೋ ಸಿನಿಮಾಗಳು ಏನೇ ಆದ್ರೂ ನಾನು ವಾಪಸ್ಸು ಕಾನ್ಫಿಡೆಂಟಾಗಿ ಬಂದು ಇಲ್ಲಿ ಕೂತ್ಕೊಂಡಿಲ್ಲ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳೋ ಅಂಥ ಪರಿಸ್ಥಿತಿಲಿದ್ದರೆ ಮಾತ್ರನೇ ಮಾಡಬೇಕಲ್ವ. ಇಲ್ಲಾಂದರೆ ಭಾಳ ಕಷ್ಟ. ನೀವು ತುಂಬ ಗ್ಯಾಂಬಲ್ ಮಾಡೋಕ್ಕಾಗಲ್ಲ. ನಾವು ಅಷ್ಟೇ ಕೇರ್ಫುಲ್, ನಿರ್ಮಾಪಕರಾಗಿ ನಾವು ಅಷ್ಟೇ ಕೇರ್ಫುಲ್ಲಾಗಿಯೇ ಸಿನಿಮಾ ಮಾಡಬೇಕಾಗತ್ತೆ. ಆ್ಯಂಡ್ ನಟರಷ್ಟೇ, ನಿರ್ದೇಶಕರಷ್ಟೇ ನಿರ್ಮಾಪಕನೂ ಕೂಡ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ಗೆದ್ದಾಗ ಹೇಗೆ ಅವ್ರದ್ದು ಒಂದು ಅದ್ರ ಬಗ್ಗೆ ಒಂದು ಹೆಮ್ಮೆ ಇರುತ್ತಲ್ವ, ನಾನು ನನ್ನ ಸಿನಿಮಾ ನಾನು ನಿರ್ಮಾಪಕ ಆಗಿ ನೋಡಿರಿ, ನಾನು ಎಷ್ಟು ಚೆನ್ನಾಗಿ ಮಾಡಿದೆ, ನಂದು ಪ್ರೊಡಕ್ಷನ್ ಕ್ವಾಲಿಟಿ ಹೆಂಗಿತ್ತು, ನನ್ನ ಸಿನಿಮಾ ಹೆಂಗಿತ್ತು, ನಾನು ಗೆದ್ದೆ, ನಾನು ಇಷ್ಟು ದುಡ್ಡು ಮಾಡಿದೆ ಅನ್ನೋ ಒಂದು ಪ್ರೌಢಿಮೆ ಇರುತ್ತಲ್ಲ, ಅಷ್ಟೇ ಜವಾಬ್ದಾರಿ ಸೋತಾಗಲೂ ಅವರು ತೊಗೋಬೇಕಾಗತ್ತೆ. ಯಾಕೆಂದರೆ ಎಲ್ಲರೂ ಅವ್ರವ್ರ ಕೆಲಸ ಚೆನ್ನಾಗಿ ಮಾಡಿದಾಗ ಮಾತ್ರ ಸಿನಿಮಾ ಚೆನ್ನಾಗಾಗುತ್ತೆ.
ಸರ್.
ನಾನು ಇವರು ನಂಬದೆ ಅವರು ನಂಬದೆ ದಟ್ ಅದು ವರ್ಕ್ ಆಗಲ್ಲ.
ಸರ್, ಕೊನೆಯದಾಗಿ ಎರಡು ಪ್ರಶ್ನೆ ಸರ್. ಎರಡು ಪ್ರಶ್ನೆ. ಒಂದು, ನೀವು ಪರಭಾಷೆ ಸಿನಿಮಾಗಳಲ್ಲಿ ತುಂಬ ಫೇಮಸ್ ಆಗ್ತಿದ್ದೀರಾ, ಅಂದರೆ ನೆಗೆಟಿವ್ ರೋಲ್, ಗ್ರೇ ಶೇಡ್ ರೋಲ್ಗಳಲ್ಲಿ. ಆ ಥರ ಯಾವುದಾದ್ರೂ ಹೊಸ ಸಿನಿಮಾ ಒಪ್ಕೊಂಡಿದ್ದೀರಾ ಅಂತ ಒಂದು, ಬೇರೆ ಭಾಷೆಗಳಲ್ಲಿ. ಇನ್ನೊಂದು, ಯಶ್ ಅವರ ಒಂದು ಮಾತು ತುಂಬ ಫೇಮಸ್, ಅಂದರೆ ನಾನು ಇಲ್ಲಿ ಈ ವರ್ಷ ಇಲ್ಲಿಂದ ಈ ಲೆವೆಲ್ಗೆ ಏರಬೇಕು ಅಂತ ಒಂದು ಗೋಲ್ ಇಟ್ಕೊಳ್ತೀನಿ, ನೆಕ್ಸ್ಟ್ ಅಲ್ಲಿ ಇರ್ತೀನಿ ಅಂತ. ಆ ಥರ ನಿಮ್ದೇನಾದರೂ ಇದೆಯಾ, ನಾನು ನೆಕ್ಸ್ಟ್ 2-3 ವರ್ಷದಲ್ಲಿ ಅಲ್ಲಿ ಹೋಗಬೇಕು ಅಂತ?
ಅಂದರೆ ಬೇರೆ ಭಾಷೆ ಸಿನಿಮಾಗಳು ಭಾಳ ಚೆನ್ನಾಗಿದ್ದರೆ ಅದು ನನಗೂ ಅದು ಕಾಂಟ್ರಿಬ್ಯೂಟ್ ಮಾಡೋ ಥರದ್ದಿದ್ದರೆ ಡೆಫಿನೆಟ್ಲಿ ಮಾಡ್ತೀನಿ. ಇಲ್ಲ ನಾನು ಸುಮ್ಮನೆ ಹೋಗಿ ನಾನೇನೋ ಮಾಡಿ ಬರೋದಾದರೆ ಡೆಫಿನೆಟ್ಲಿ ಮಾಡಲ್ಲ. ಹಂಗಾಗಿ ಯಾವುದೂ ಒಪ್ಕೊಂಡಿಲ್ಲ. ಯಾಕೆಂದರೆ ಇಲ್ಲಿ ಕೆಲಸ ಮಾಡೋದು ಬಹಳ ಇದೆ. ಆ್ಯಂಡ್ ಗೋಲ್ ಅಂತ ತೊಗೊಂಡ್ರೆ I think ಕನ್ಸಿಸ್ಟೆಂಟಾಗಿ ಏನೋ ಕೆಲಸ ಮಾಡ್ತಾ ಇರಬೇಕು ಅನ್ನೋದನ್ನು ನಾನು ನಂಬ್ತೀನಿ. ನನಗೆ ಹೀಗೆ ಆಗುತ್ತೆ ಈ ಪ್ರಾಜೆಕ್ಟ್, ಹೀಗೆ ಆಗುತ್ತೆ, ಹೀಗೆ ಆಗುತ್ತೆ, ನನಗೆ ಅದು ಆ ಥರ ಯೋಚನೆ ಮಾಡಲ್ಲ. ಲಾಂಗ್ ಟರ್ಮಲ್ಲಿ ಯೋಚನೆ ಮಾಡ್ತೀನಿ. ಅಂದರೆ ನನ್ನ ಕನಸುಗಳು ಹೆಂಗಿರುತ್ತೆ ಅಂದರೆ, ಹಿಂಗೋಗಿ ಹಿಂಗೆ ತಿರುಗಿ ನೋಡಿದ್ರೆ ಒಂದಿಷ್ಟು ಜನ ಈಗ ನನ್ನ ಪ್ರೊಡಕ್ಷನಿಂದ ಬಂದಿರೋರು ಅಥವಾ ಜೊತೆಗೆ ಬಂದಿರೋರು ಎಲ್ಲರೂ ಇಂಡಿಪೆಂಡೆಂಟಾಗಿ ಒಂದು ದೊಡ್ಡ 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 ಆರ್ಗನೈಸೇಷನ್ ಆಗಿ ಬೆಳೆದ್ಬಿಟ್ರೆ ಆ ಇಂಡಸ್ಟ್ರಿ ಎಷ್ಟು ದೊಡ್ಡದಾಗಿರುತ್ತಲ್ವ, ಎಷ್ಟು ಚೆನ್ನಾಗಿರುತ್ತಲ್ವ, ಅದ್ರ ಮಧ್ಯ ನಾನಿರ್ತೀನಲ್ವ ಅದ್ರ ಜೊತೆಗೆ ಅಂತ. ಸೊ ಆ ಥರ ಯೋಚನೆ ಮಾಡ್ತೀನಿ.